Hampi Virupaksha ದೇವಸ್ಥಾನದಲ್ಲಿ ಹಾವು ಪ್ರತ್ಯಕ್ಷಗೊಂಡಿದೆ. ಎಸ್, ದೇವಸ್ಥಾನದ ಮಂಟಪದ ಆವರಣದಲ್ಲಿ ಹಾವು ಹರಿದಾಡಿದೆ. ಇನ್ನು ಬುಸ್ ಬುಸ್ ನಾಗಪ್ಪನನ್ನ ಕಂಡು ಪ್ರವಾಸಿಗರು ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ಮತ್ತೊಂದು ಕಡೆ ಹಾವನ್ನ ನೋಡೋದಕ್ಕೆ ಮುಗಿಬಿದ್ದು ಬಂದ ಪ್ರವಾಸಕ್ಕೆ ಬಂದಂತಹ ಮಕ್ಕಳು. ಇತ್ತ ಹಾವು ಕಾಣ್ತಾ ಇದ್ದಂತೆ ಕೆಲ ಪ್ರವಾಸಿಗರು ಆತಂಕಕ್ಕೂ ಕೂಡ ಈಡಾದ್ರು. ಇನ್ನು ಗಲಾಟೆ ಆಗ್ತಿದ್ದಂತೆ ಹಾವು ಸ್ಮಾರಕದಲ್ಲಿ ಅವಿತುಕೊಳ್ತು. ವಿಶ್ವವಿಖ್ಯಾತ ಹಂಪಿಯಲ್ಲಿ ನಡೆದಿರುವಂತಹ ಘಟನೆ ಇದು. ಇದೇ ಸಂದರ್ಭದಲ್ಲಿ ನೋಡಿ ಗಮನಿಸಬಹುದು, ಶಾಲಾ ಮಕ್ಕಳು ಕೂಡ ಬಂದಿದ್ದಾರೆ. ಇನ್ನು ಯಾವಾಗ ಹಾವು ಬಂದಿದೆ ಅಂತ ಗೊತ್ತಾಯ್ತು, ಹಾವು ಎಲ್ಲಿದೆ ಅಂತ ನೋಡಬೇಕು ನೋಡಬೇಕು ಅಂತ ಒಂದು ಕಡೆ ಮಕ್ಕಳು ಉತ್ಸುಕರಾಗಿದ್ರೆ, ಇನ್ನು ಒಂದಷ್ಟು ಪ್ರವಾಸಿಗರು ಹಾವನ್ನ ಕಂಡು ಬೆಚ್ಚಿ ಬಿದ್ದಿದ್ದಾರೆ. ಇನ್ನು ಇತ್ತ ಪ್ರವಾಸಿಗರು ಮಾಡ್ತಾ ಇದ್ದಂತಹ ಗಲಾಟೆಗೆ ಹಾವು ಸ್ಮಾರಕದಲ್ಲಿ, ಅಲ್ಲೇ ಇದ್ದಂತಹ ಒಂದು ಸ್ಮಾರಕದಲ್ಲಿ ಅವಿತುಕೊಳ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.